ನಿನ್ನೆ I saw that Pepe team ಹಾಕಿದ್ರು ಫಿಫ್ಟೀನ್ ಮಿಲಿಯನ್ ವ್ಯೂಸ್ ಅಂತ.
ಏನಂತ?
ಸೊ I like, wow, ಹಿಂಗ್ ಎರಡು ದಿವಸದಲ್ಲಿ ಒನ್ ಮಿಲಿಯನ್ ಇಂದ ಫಿಫ್ಟೀನ್ ಮಿಲಿಯನ್ ಜಂಪ್ ಆಗ್ಬಿಟ್ಟಿದೆ ಅಂತ ನಾನು.
ಹಾ,
That's I'm telling you now, congratulations.
ನೀನ್ ಅಲ್ಲಿ ಕೆಳಗಡೆ ಆ ಡಾಟ್ ನೋಡಿಲ್ಲ ಅನ್ಸುತ್ತೆ. One point five, one point seven, ಇವಾಗ ಟೂ ಪಾಯಿಂಟ್ ಜೀರೋ ಇದೆ.
ನೋಡಿಲ್ಲ,
ಸೊ ಟೂ ಮಿಲಿಯನ್ ಇದೆ.
but still congratulations.
Thank you Dimpy. And ಈಗ ತಾನೇ ನಿಮ್ ಪಿಕ್ಚರ್ ನೋಡ್ಕೊಂಡು ಬಂದೆ.
What did you think?
Too nice it is, and your acting is so good.
ಚೆನ್ನಾಗಿದ್ಯಾ?
Actually actually sorry, but first cinema ನಾನು ನಿಮ್ದು ಥಿಯೇಟರ್ ನೋಡಿದ್ದು.
ಹಾ
ಸೊ ಅದಕ್ಕೆ ನಿನ್ನೆ ಆಯ್ತು ಈ ಸಿನಿಮಾ ನೋಡ್ಲೇಬೇಕಂತ ಬಂದಿದ್ದು. But your performance is actually too nice.
ಹಾ thank you Vinay, so sweet.
ನಾನು ಪಚ್ಚು ಇಬ್ರು ಕೂತ್ಕೊಂಡು ಸಿನಿಮಾ ನೋಡ್ತಿದ್ವಿ. ನಿನ್ನ ನಿಜವಾಗ್ಲೂ ಹೆಂಗಿರೋದು, ಆಮೇಲೆ ಎಷ್ಟೊಂದು ಲೈಕ್ it's ಸೋ ನ್ಯಾಚುರಲ್, ಯಾಕಂದ್ರೆ ಕನೆಕ್ಟ್ ಮಾಡ್ಬೋದು.
ಹಾ, ನಾನು ಹಂಗೆ ಇದೀನ?
ನೀನ್ ಹೆಂಗೆ ಆಡ್ತೀಯ ನೀನು, ಒಂದೊಂದ್ ಮ್ಯಾನರಿಸಮ್ಗಳು ಅದೇ ತರ.
ಹಾ
ಈಗ ಕೋಪ ಮಾಡ್ಕೊಳೋದು, ಇರಿಟೇಟ್ ಆಗೋದು, ಬೈಯೋದು, ಅದೆಲ್ಲ ಸೇಮ್ ಹಂಗೆ ಕ್ಯಾರಿ ಆನ್ ಮಾಡಿದ್ಯಾ.
ಹಾ, ಹಿಂಗ್ ಮಾಡೋದಲ್ಲ ಅಲ್ವಾ? ಯಾ,
ಇದರ ಏನದು ಸ್ಕ್ರೀನ್ ಅಲ್ಲಿ ಕೂಡ ತುಂಬಾ ಚೆನ್ನಾಗ್ ಬಂದಿದೆ. ಬಟ್ ನಂಗಂತೂ ಸಿನಿಮಾ ತುಂಬಾ ಇಷ್ಟ ಆಯ್ತು. ಅದು ಫಸ್ಟ್ ಪಿಕ್ಚರ್ ನಾನು ಇದು ನೋಡಿದ್ದೆ, ನಿನ್ನ ಸನಿಯಕ್ಕೆ ಪ್ರೀಮಿಯರ್ ಅಲ್ಲಿ ನೋಡಿದ್ದೆ.
ಹಾ ಹಾ ಹಾ
ಬಟ್ ಥಿಯೇಟರ್ ಅಲ್ಲಿ ಜನರ ಜೊತೆ ನೋಡಿರ್ಲಿಲ್ಲ.
ಯಾ,
ಆಮೇಲೆ ಜನನು ಸಖತ್ ನಿನ್ಗೆ ಒಂದಷ್ಟು ವಿಸಿಲ್ಸ್, ಆಮೇಲೆ ನಿನ್ ಕಾಮಿಡಿ ಟೈಮಿಂಗ್ಸ್ಗೆ ತುಂಬಾ ನಕ್ಕಿದ್ದಾರೆ.
I think ಅರ್ಧ ಅದು ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು ಮುಂದೆ ನೋಡ್ದ, ಅವರೇ ಅವರೇ ಅರ್ಧ ನಂಗೆ ವಿಸಿಲ್ ಮಾಡ್ತಾ ಇದ್ದಿದ್ದು ಅಂತ ಅನ್ಸುತ್ತೆ.
ನಿನ್ ಫ್ರೆಂಡ್ಸ್ ಎಲ್ಲ ಗೊತ್ತು. ಇಲ್ಲ ಅಲ್ಲ, ಅವ್ರು ವಿಸಿಲ್ ಮಾಡಿದ್ರು, ಬಟ್ ನಾ ಕೆಳಗಡೆಯಿಂದನೂ ಒಂದಷ್ಟು ಸೌಂಡ್ ಬರ್ತಾ ಇತ್ತು.
ಹ್ಮ್
ಈಗ ನಿನ್ ಎಂಟ್ರಿಗೆ, ಆಮೇಲೆ ಒಂದಷ್ಟು ಕಾಮಿಡಿ ಸೀನ್ಸ್ಗೆಲ್ಲ ಸಖತ್ ವಿಸಿಲ್ಸ್ ಬರ್ತಾ ಇತ್ತು.
ಟಚ್ ವುಡ್, ಟಚ್ ವುಡ್. ಹ್ಮ್ yeah yeah touch wood, touch wood, touch wood.
ನಿಂಗೆ ಹೆಂಗ್ ಅನ್ಸ್ತದೆ?
ಖುಷಿ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ ನನ್ಗೆ.
ಬ್ರೇಕ್ಫಾಸ್ಟ್ ಇಲ್ಲ ಕಬಾಬ್
ಎಸ್, ಊಟ ಬಂದ್ರೆ ನನ್ಗೆ
ಖುಷಿ ಆಯ್ತಾ?
ಓ ತಟ್ಟು
ಹಾ, ಪೌಡರ್ ಪಾರ್ಟಿ ಇದೇನಿದು?
ಬಿರಿಯಾನಿ ಪಾರ್ಟಿ.
Sir chicken pakoda sir, ಈಗ ಫ್ರೆಶ್ ಐಟಮ್ ಸರ್ ಮಾಡಿ.
ಪಕೋಡ ಹೊಸ ಐಟಮ್,
ಹೌದು ಸರ್, ಹೊಸ ಸರ್.
ಹ್ಮ್
ಮಟನ್ ಬಿರಿಯಾನಿ.
thank you sir. ಹಿಂಗೆ ಹಾಕೊಂಡ್ಲಾ?
ಹಾ, ಇದ್ರಲ್ಲಿ ಏನು ವೇಸ್ಟ್ ಮಾಡಲ್ಲ ತಾನೆ ನೀನು?
No, better we have one ಅಲ್ವಾ?
ಫಿನಿಶ್.
ನಂಗ ನಾನ್ ಮುಗಿಸ್ತೀನಿ ಒಂದ್ ಬಿರಿಯಾನಿನ, ಪಚ್ಚು ಕೊಡೋಣ.
ಹಾ, ಪಚ್ಚು ಕೊಡೋಣ.
Okay.
You know, I want ask you Pepe ಬಗ್ಗೆ.
ಹಾ. ಹ್ಮ್
How was the experience ನಿಮ್ಗೆ ನಿಂಗೆ ಶೂಟಿಂಗ್ ಮಾಡೋದು? Because ಇದು I think ನಾನಂತೂ ನಿನ್ನ ಈ ತರ ಒಂದು ಕ್ಯಾರೆಕ್ಟರ್ ಅಲ್ಲಿ ನೋಡಿಲ್ಲ. And in real life also ಆ ಒಂದು ರಾ ಕ್ಯಾರಿ ಮಾಡಿರೋದಿರ್ಲಿ, ಪಂಚೆ, I mean lungi ಹಾಕೊಂಡಿರೋದಿರ್ಲಿ, ಅದೆಲ್ಲ ನಾನು ನೋಡಿಲ್ಲ ಅಲ್ವಾ?
ಪಂಚೆ
ಸೊ I want no ಏನ್ ಏನ್ ಮಾಡ್ಬೇಕಿತ್ತು ಅದಕ್ಕೆ ಆ ರೋಲಿಗೆ ಪ್ರಿಪೇರ್ ಮಾಡಕ್?
ಯಾವ್ದು ಇದಕ್ಕ?
ಪೆಪೆಯಲ್ಲಿ? ಹೌದು, ಪೆಪೆ ಅಂದ್ರೆ ನಿನ್ ಹೆಸರು ಅಲ್ವಾ ಸಿನಿಮಾದಲ್ಲಿ?
ಪೆಪೆ ಅಂದ್ರೆ ನನ್ನ ಹೆಸರು ಸಿನಿಮಾದಲ್ಲಿ.
ಹಾ.
ಬಟ್ ಪೆಪೆಗೆ ಮೋಸ್ಟ್ಲಿ ಈ ಕ್ಯಾರೆಕ್ಟರ್ದು ಇಮೋಷನ್ಸ್ ತುಂಬಾ ಹೊಸ್ತಿತ್ತು. ನಾನು ಯಾವತ್ತೂ ಈ ತರ ಒಂದು ಈ ತರ ಒಂದು ಕ್ಯಾರೆಕ್ಟರ್ನ ಡಿಸ್ಕವರ್ ಮಾಡಿರ್ಲಿಲ್ಲ.
ಹ್ಮ್
ಅಂದ್ರೆ ಈ ತರ ಒಂದು ಕ್ಯಾರೆಕ್ಟರ್, ರಿಟರ್ನ್ ಕ್ಯಾರೆಕ್ಟರ್ನ ಯಾವ್ದು ಎಕ್ಸ್ಪ್ಲೋರ್ ಮಾಡಿರ್ಲಿಲ್ಲ. ಫಸ್ಟ್ ಟೈಮ್ ಪಪೆ ಅಂತ ಒಂದು ಕ್ಯಾರೆಕ್ಟರ್. ಸೊ ಅದಕ್ಕೆ ಈ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು. ಸೊ this character ಅಲ್ಲಿ ಹೆಂಗಂದ್ರೆ, it has a lot of silence, calmness, ಜೊತೆಗೆ ಅಷ್ಟೇ you know it reacts also instantly, ಅಂದ್ರೆ ಟು ಸಿಚುವೇಶನ್ಸ್.
hmm ವೈಲೆಂಟ್ ವೈಲೆಂಟ್ ಇಲ್ಲ.
ಅಂದ್ರೆ ವೈಲೆಂಟ್, ಬಟ್ ಅದೇ ಹೆಂಗಂದ್ರೆ ಪೆಪೆದ ಎಲ್ಲ ಆಕ್ಷನ್ಸ್ಗೆ ಒಂದು ರೀಸನ್ ಇದೆ.
ಹಾ. ಓಕೆ.
ಸುಮ್ನೆ ರಿಯಾಕ್ಟ್ ಮಾಡಲ್ಲ, ಇಲ್ಲ ಸುಮ್ನೆ he won't go after anyone. So ಎಲ್ಲದಕ್ಕೂ ಒಂದು ರೀಸನ್ ಇದೆ. ಆಮೇಲೆ ಪೆಪ್ಪೆದ್ ಏನಂದ್ರೆ ವೆರಿ ಒಂಥರ ತುಂಬಾ ಇಂಟೆನ್ಸ್ ಕ್ಯಾರೆಕ್ಟರ್.
ಹ್ಮ್
ಅಂಡ್ ಪೆಪೆ ಕೋಪ್ ಬರ್ಬೇಕಂದ್ರೆ ಒಂದು ಒಂದು ರಿಯಲ್ ಕಾರಣ ಇರ್ಬೇಕು. ಯಾಕಂದ್ರೆ ಪೆಪೆನ ಪುಷ್ ಮಾಡಿ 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 ಒಂದ್ ಕಡೆ ಪೆಪೆ ಬ್ರೇಕ್ ಆಗುತ್ತೆ. ಸೊ ಅದಕ್ಕೆ ಅದು ಅಷ್ಟೇ ಕಾಮ್ ಇರುತ್ತೆ, ಅಷ್ಟೇ ವೈಲೆಂಟ್ ಆಗು ಇರುತ್ತೆ ಆ character.
ನಾನ್ I seen only your calm side because Vinu ಇರೋದೇ ಕಾಮು ಅಲ್ವಾ?
Yeah yeah
But nice, it's looking very fresh. ಅದಕ್ಕೆ ನಾನು ನಿಂಗೆ ನೋಡಿದ ತಕ್ಷಣ ಮೆಸೇಜ್ you ಅಲ್ಲ, ಆ that have a good feeling ಅಂತ ಅಬೌಟ್ this.
the trailer ಅಲ್ಲ. So ಈಗ ಹೆಂಗಿದೆ ಎಲ್ಲ ರಿಯಾಕ್ಷನ್ಸ್, ಕ್ರೌಡ್ ರಿಯಾಕ್ಷನ್ಸ್ ಹೆಂಗಿದೆ, ಹೆಂಗ ಅನ್ಸ್ತು crowd?
I mean theatre ಅಲ್ಲಿ ಎಲ್ಲರೂ ನಗ್ತಾ ಇದ್ರು. ನಾನು ಅನ್ಕೊಂಡಿದ್ದು ಜೋಕ್ಸ್ಗೆನೆ ಎಲ್ಲರೂ ನಕ್ಕಿದ್ರು. ಸೊ ಒಂದ್ ಅಂದ್ರೆ ನಾನು ಶೂ ಡಬ್ಬಿಂಗ್ ಮಾಡ್ಬೇಕಂದ್ರೆ ಒಂದಷ್ಟು ನೋಡಿದ್ನಲ್ಲ, so I found that very funny.
ಹ್ಮ್
And ಅದಕ್ಕೇನೆ when I saw ನಮ್ಮ ಆಡಿಯನ್ಸ್ ರಿಯಾಕ್ಟ್ ಮಾಡೋದು ನಂಗೆ ಖುಷಿ ಆಯ್ತು. ಓಕೆ, ನಾನು ಏನ್ ಅನ್ಕೊಂಡಿದ್ದೀನೋ ಆ ಥರ ಆಗ್ತಾ ಇದೆ ಅಂತ. ಬಟ್ ಇನ್ನೂ ಎಷ್ಟೋ ಇದೆ ಮಾಡೋದು, ಸೊ ನೋಡೋಣ.
ಸೊ ಈ ಮೂವಿಯಲ್ಲಿ ನಿಮ್ಗೆ ತುಂಬಾ ಕಷ್ಟ ಆಗಿದ್ದು ಸೀನ್ ಯಾವುದು?
ಹ್ಮ್ ಹ್ಮ್
ಬಟ್ ಇಲ್ಲ ತುಂಬಾ ಈಸಿ ಆಗಿದ್ದು ಸೀನ್ ಯಾವುದು? ಬಟ್ ಆಬ್ವಿಯಸ್ಲಿ ನೀನ್ ಸೀನ್ ಫುಲ್ ಹೇಳಕ್ಕಾಗಲ್ಲ, ಬಟ್ ಏನ್ ಹೇಳಕ್ಕಾಗತ್ತೆ like ಸಿಚುವೇಶನ್?
ಹ್ಮ್ I think ತುಂಬಾ ಕಷ್ಟ ಅಂದ್ರೆ ನನಗ್ ಮಾತ್ರ ಅಲ್ಲ, ಕ್ಲೈಮ್ಯಾಕ್ಸ್ ಪೋರ್ಷನ್ ನಾವು ಶೂಟ್ ಮಾಡ್ಬೇಕಂದ್ರೆ ಕಾಣಿಸುತ್ತೆ ಅದು ಡಿನ್ನರ್ ಟೇಬಲ್ ಅಲ್ಲಿ ಎಲ್ಲರೂ ಕೂತಿರ್ತಾರಲ್ಲ, ಅದು ಆ ಸೀಕ್ವೆನ್ಸ್ ಶೂಟ್ ಮಾಡ್ಬೇಕಂದ್ರೆ ಎಲ್ಲಾ ಆಕ್ಟರ್ಸ್ಗೂ ಒಂದಷ್ಟು ಒಂದ್ ಸ್ವಲ್ಪ ಕಷ್ಟ ಆಯ್ತು.
ಹ್ಮ್ ಹಾ ಕಷ್ಟ ಆಯ್ತು.
ಯಾಕಂದ್ರೆ ಆ ಸೆಟ್ ಅಲ್ಲಿ ತುಂಬಾ ಫೈರ್ ಇತ್ತು ಅಂಡ್ ವೆಂಟಿಲೇಷನ್ ಸ್ವಲ್ಪ ಕಮ್ಮಿ ಇತ್ತು.
ಹಾ
ಸೊ ಬ್ರೀದಿಂಗ್ ತುಂಬಾ ಶೆಕೆ.
ಬ್ರೀದಿಂಗ್ ಪ್ರಾಬ್ಲಮ್ ಇದೆ.
ನಮ್ಮ ಒಂದು ಸ್ಟೀಮ್ ಸಾನಾ ರೂಮ್ ಒಳಗೆ ಕೂತ್ಕೊಂಡಿರೋ sauna, not even moist it was, ಅಂದ್ರೆ ಡ್ರೈ ಹೀಟ್ ಅಲ್ಲ.
ಹಾ
ಸೊ ಅದರಲ್ಲಿ ಶೂಟ್ ಮಾಡೋದು ಸ್ವಲ್ಪ ಕಷ್ಟ ಆಯ್ತು.
ಆಮೇಲೆ ತುಂಬಾ ಜನ ಆರ್ಟಿಸ್ಟ್ ಕೂಡ ಇತ್ತು, ಆರ್ಟಿಸ್ಟ್ ಅಂಡ್ ಟೆಕ್ನಿಷಿಯನ್ಸ್ ಎಲ್ಲಾರು ಸೇರಿ.
ತುಂಬಾ ಜನ ಆರ್ಟಿಸ್ಟ್, ಟೆಕ್ನಿಷಿಯನ್ಸ್. ಅಲ್ಲಿ when we are shooting ನಮಗೆ ಸ್ವಲ್ಪ ಶೆಕೆ ಅಂದ್ರೆ ತಡ್ಕೊಳಕ್ ಆಗ್ತಿರ್ಲಿಲ್ಲ. ಬಟ್ ಅದಕ್ಕೆ ಆಬ್ವಿಯಸ್ಲಿ ನಮ್ಮ ಪ್ರೊಡಕ್ಷನ್ ಹೆಲ್ಪ್ ಮಾಡಿಕೊಟ್ರು. They organised vents for the next day. ಮತ್ತೆ ಮಾಸ್ಕ್ಸ್ ಎಲ್ಲ ಹಾಕೊಂತಾ ಇದ್ವಿ. ಬಟ್ ಮನೆಗೆ ಹೋದ್ಮೇಲೆ two hours all of us shower.
ಶಬ
ಯಾಕೆ ಮೂಗುಗಳಿಗೆಲ್ಲ ಸೂಟ್ ಹೋಗ್ಬಿಟ್ಟಿರೋದು, ಬ್ಲ್ಯಾಕ್ ಬ್ಲ್ಯಾಕ್ ಬರೋದು ಆಚೆ, ಮೂಗಿಂದ ಕಿವಿಯಿಂದ ಕಣ್ಣಲ್ಲಿ ಕಾಜಲೆಲ್ಲ ಬರ್ದ್ಬಿಟ್ಟಿತ್ತು.
ಓ ಕರೆಕ್ಟ್ ಅಲ್ಲ, ಅಕ್ಷಿ ಅಂದ್ರೆ ಸೊ ಹೌದಾ?
ಇಲ್ಲ.
ಇವಾಗ ಈ ತರ ಸೀನ್ ಅಲ್ಲಿ ಅಂದ್ರೆ ಅಂದ್ರೆ ಇದು ಏನಾದ್ರು ಆಂಬಿಯನ್ಸ್ ಏನಿರುತ್ತೆ, ತುಂಬಾ ಕಷ್ಟ ಇರುತ್ತೆ, ತುಂಬಾ ಶೆಕೆ ಇರುತ್ತೆ, ಸುಸ್ತಾಗ್ತಿರುತ್ತೆ.
ಹಾ ಹ್ಮ್ ಹ್ಮ್
ಬಟ್ ಈ ಟೈಮಲ್ಲಿ ಹೆಂಗೆ ಹೌ ಹೆಂಗೆ ನಗೋದು, ಇಲ್ಲ how to be happy, how to look happy, how ಹಾ hmm correct.
ನಾವ್ ಏನೇನ್ ಮಾಡಿದೀವಿ ಅದ್ರಲ್ಲಿ ನಿಂಗೆ ಗೊತ್ತು, ಬಟ್ ನಾ ಹೇಳಕ್ ಆಗಲ್ಲ. But you saw what all we to do.
Like ಆ ಸೀನಲ್ಲಿ ಲೈಕ್ ಒಂದು ಹ್ಯೂಮನ್ ಇಂದ ಏನೇನ್ ಪಾಸಿಬಲ್ ಎಲ್ಲ ಮಾಡ ಎಲ್ಲ ಕಾಣಿಸುತ್ತೆ ಒಂದು ಕ್ಲೈಮ್ಯಾಕ್ಸ್ ಸಿಚುವೇಶನ್ ಅಲ್ಲಿ.
ಹಾ ಹ್ಮ್ ಹಾ ಹ್ಮ್
ಸೊ how to ಆ ತರ ಹೆಂಗ್ ಆಕ್ಟ್ ಮಾಡಕ್ಕೆ ಸಾಧ್ಯ ಆಯ್ತು ಅಂದ್ರೆ ಈ ತರ ಒಂದ್ ಸಿಚುವೇಶನ್ ಅಲ್ಲಿ, ಈ ತರ ಒಂದ್ ಕಷ್ಟದಲ್ಲಿ, ಈ ತರ ಒಂದ್ ಶೆಕೆಯಲ್ಲಿ?
I think ನಂಗೆ ನಂಗೆ I think ನಾನು ಬೇರೆ ಆಕ್ಟರ್ಸ್ ನ ನೋಡ್ತಾ ಇದ್ದೆ, ಹಾ ಅವ್ರು ಹೇಗೆ ಒಂದ್ ಕೋಪ್ ಮಾಡ್ತಾ ಇದ್ರು ಅಂದ್ರೆ, we are pioneers of comedy ಅಲ್ಲ ನಮ್ಮ ಸೆಟ್ ಅಲ್ಲೇ. ಇವಾಗ ರಂಗಾಯಣ ರಘು ಸರ್ ಇದ್ರು, ದೇಶಪಾಂಡೆ ಸರ್ ಇದ್ರು ಅಂತ ಸೀನಿಯರ್ ಆಕ್ಟರ್ಸ್ನೆಲ್ಲ ನಾನು ನೋಡಿವೆನು ಕಲ್ತ್ಕೊಂಡೆ how they were coping, ಅವ್ರು ಏನು ಇಂಪ್ರೊವೈಸ್ ಮಾಡ್ತಾ ಇದ್ರಲ್ಲ.
ಹ್ಮ್ hmm
ಇನ್ಫ್ಯಾಕ್ಟ್ ನಂಗೆ ರಂಗಾಯಣ ರಘು ಸರ್ ಒನ್ ಪೋರ್ಷನ್ ಅಲ್ಲಿ he help me. ಅವರು ಒಂದ್ ಒನ್ ವೇ ಅಲ್ಲಿ ಪರ್ಫಾರ್ಮ್ ಮಾಡಿದ್ರು, he grab me into it and he said ನೀನು ಇದ್ರಲ್ಲಿ ಇನ್ವಾಲ್ವ್ ಆಗ್ಬಿಡು. Then it became even more funny ಅಲ್ವಾ, ಆ ತರ ಆಯ್ತು.
correct, yeah
So it was like, and ನಮ್ಗೆ ನಮ್ ಡೈರೆಕ್ಟರ್ ಜನಾರ್ದನ್ ಸರ್ ಅವತ್ತು ಫ್ರೀಡಮ್ ಕೊಟ್ಟಿದ್ರು that you can explore your, ಹೌದು ಹಾಗೆ ಮಾಡಿ ಅಂತ.
improvise ಮಾಡ್ಕೊಬಹುದು ಸೀನ್ ಅಲ್ಲಿ, ಆಕ್ಟಿಂಗ್ ಅಲ್ಲಿ.
ಸೊ ಅದು ನಮ್ಗೆ ತುಂಬಾ ಹೆಲ್ಪ್ ಆಯ್ತು ಅನ್ಬೇಕು. ನಿಂಗೆ on set what was your best day and your worst day on set? Worst day ಅನ್ನಲ್ಲ, difficult day on set.
Best day was ಬಂದ್ಬಿಟ್ಟು ನಾನು ಕ್ಲೈಮ್ಯಾಕ್ಸ್ ಒಂದು ಕ್ಲೈಮ್ಯಾಕ್ಸ್ ಒಂದು ಪೋರ್ಷನ್ ಶೂಟ್ ಮಾಡಿದ್ವಿ ಸಕಲೇಶ್ಪುರಲ್ಲಿ, and it was a fight sequence.
ಹ್ಮ್ ಹಾ
So non generally fight sequence ಅಂದ್ರೆ ಟೈರ್ ಆಗುತ್ತೆ, ಏನು ಸುಸ್ತಾಗುತ್ತೆ, ಆಮೇಲೆ ತುಂಬಾ ಕೆಲಸ ಇರುತ್ತೆ, ತುಂಬಾ ಜನ ಇರ್ತಾರೆ, ಕಷ್ಟ ಆಗುತ್ತೆ ಅಂತ.
ಹಾ that was the best day you are saying.
But that was ಅದು ತುಂಬಾ ಚೆನ್ನಾಗಿತ್ತು actually. That was one of my best days in shoot also, because ಸಿನಿಮಾನು ಮುಗಿಸ್ತಾ ಇದ್ವಿ after like two years, and and Ravi Varma ಅವರು ಅದನ್ನ ಕೊರಿಯೋಗ್ರಾಫ್ ಮಾಡಿದ್ರು.
ಹಾ ಹ್ಮ್ ಕೊರಿಯೋಗ್ರಾಫ್ ಮಾಡಿರೋದು super.
So ಅವ್ರ ಜೊತೆ ಫೈಟ್ ಮಾಡಕ್ ಆಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ. So that was the best day.
I think that kick, that trailer ಅಲ್ಲಿರೋ ಕಿಕ್ ಆ ಫೈಟ್ ಅಲ್ಲಿ ಇರೋದಲ್ವಾ?
Hmm hmm ನಾನು ಓಡ್ ಬಂದ್ಬಿಟ್ಟು ಆಮೇಲೆ ಏನಂದ್ರೆ ಅದ್ರಲ್ಲಿ ಬರೀ ಕಾಲು.
ಆ ಓಡ್ ಬಂದು ಜಂಪ್ ಮಾಡೋ ಕಿಕ್. ಆ ಹ್ಮ್
ಸೊ ನಾನು ಹಿಂಗ್ ಓಡ್ ಬಂದು ಲ್ಯಾಂಡ್ ಆದಾಗ ಏನಾಯ್ತು ಅಂದ್ರೆ ಒಂದ್ ಚಿಕ್ಕ ಕಲ್ಲಿತ್ತು. ನಾನು ಆದಷ್ಟು ಯಾವಾಗ್ಲೂ ಬರೀ ಕಾಲಲ್ಲಿ ಫೈಟ್ ಮಾಡಿದಾಗ ನಾನೇ ಕಲ್ಗಿಲೆಲ್ಲ ಸೈಡ್ಗೆ ಹಾಕ್ಬಿಡ್ತೀನಿ, ಯಾಕಂದ್ರೆ ಸೊ ಇದ್ರಲ್ಲಿ ಆ ಜಂಪ್ ಹೈಟ್ ಅಲ್ಲಿ ಜಂಪ್ ಮಾಡಿ ಲ್ಯಾಂಡ್ ಫಸ್ಟ್ ಕಾಲ್ ಲ್ಯಾಂಡ್ ಆಗುತ್ತಲ್ಲ, ಒಂದ್ ಕಾಲ್ ಮೇಲೆ ಪಟ್ ಅಂತ ಹೊಡಿತು.
ಹ್ಮ್
ಸೊ ಇಮಿಡಿಯೇಟ್ ಆಗಿ ಬ್ಲಡ್ ಅಲ್ಲಿ ಅದು ಹಿಂಗ್ ಇಷ್ಟು ಊದ್ಕೊಂಡ್ಬಿಟ್ಟು ಆಮೇಲೆ ಪಸ್ ಫಾರ್ಮ್ ಆಗ್ಬಿಡುತ್ತಲ್ಲ.
ಬ್ಲಡ್ ಯಪ್ಪಾ
ಆಮೇಲೆ ಬಿ ಆರ್ ಟು ಅದಾದ್ಮೇಲೆ ಶೂಟಿಂಗ್ ಇದೆ ಇನ್ನು.
ಪರವಾಗಿಲ್ಲ.
ಅದಾದ್ಮೇಲೆ ಶೂಟಿಂಗ್ ಇದೆ, ಇನ್ನು ಸೀಕ್ವೆನ್ಸ್ ಎರಡ್ ದಿನ.
ಹಾ no no he was telling me ಹಿಂಗ್ ಮಾಡ್ಕೊಳ್ಳಿ ಅಂತ.
ಡಿಂಪಿ ಏನ್ ಮುಖ ನೋಡ್ಕೊಂಡು ಹಾ, ಸೊ ಇನ್ನು ಶೂಟಿಂಗ್ ಇದೆ. ಸೊ ಆ ಕಾಲಲ್ಲೇ ಮಾಡ್ಬೇಕಾಯ್ತು. ಸೊ ಅದೊಂದ್ ಸ್ವಲ್ಪ ಕಷ್ಟ ಆಯ್ತು. ಬಟ್ ಟಫ್ ಟಫ್ ಅಂದ್ರೆ ಇನ್ನೊಂದ್ ಫೈಟ್ ಇತ್ತು.
ಹಾ
ಈಗ ಮೊಗ್ಗು ಅಂತ ಕ್ಯಾರೆಕ್ಟರ್ ಇದೆ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಕೇಳ್ದೆ ಇನ್ the trailer ಅಲ್ಲ.
ಹ್ಮ್ ಸೊ ಪೆಪ್ಪೆದು ಮೊಗ್ಗುದು ಒಂದು ಒನ್ ಆನ್ ಒನ್ ಫೈಟ್ ಇರುತ್ತೆ.
ಹಾ
ಸೊ ಅದೇನಂದ್ರೆ ಈ ಫೈಟ್ ಅಲ್ಲಿ ಹೆಂಗಂದ್ರೆ ತುಂಬಾ ನ್ಯಾಚುರಲ್ ಫೈಟು, ಆಮೇಲೆ ತುಂಬಾ ಪುಲ್ ಅಂಡ್ ಪುಷ್ ಇರುತ್ತೆ, ಸ್ಟ್ರಗಲ್ ಇರುತ್ತೆ, ಕೆಳಗಡೆ ಉರುಳಾಟದಿದೆ, ಅದು ಕೂರ್ಗಲ್ಲಿ ಮಳೆ ಮಳೆ ಒಂದು ಲೀಚಿ ಇರುತ್ತೆ, ಆಮೇಲೆ ಪಂಚೆ ಹಾಕೊಂಡಿದ್ವಿ, ಪ್ಯಾಂಟ್ ಹಾಕೊಂಡಿಲ್ಲ,
ಹ್ಮ್ ಹ್ಮ್ ಲೀಚಸ್ ಶಾರ್ಟ್ಸ್ ಹಾಕೊಂತಿದ್ದ ಒಳಗೆ.
ಹಾ ಶಾರ್ಟ್ಸ್ ಹಾಕೊಂತಿದ್ದೆ ಡಿಂಪಿ. ಸೊ ಹೆಂಗಂದ್ರೆ ಒಂದಷ್ಟು ಸೀಕ್ವೆನ್ಸ್ ಗಳಾದ್ಮೇಲೆ ತುಂಬಾ ಸುಸ್ತಾಗ್ಬಿಟ್ಟಿತ್ತು ನನ್ಗೂ, ಆಮೇಲೆ ಇನ್ನೊಂದ್ ಕ್ಯಾರೆಕ್ಟರ್ ಇಬ್ರಿಗೂ.
ಹಾ ಹಾ
ಅದಾದ್ಮೇಲೆ ತಲೆನೂ ಓಡ್ತಾ ಇರ್ಲಿಲ್ಲ ಅಷ್ಟು.
ಹ್ಮ್
ಸೊ ನಿಂಗೆ ಗೊತ್ತಾಗ್ತಿಲ್ಲ ನೆಕ್ಸ್ಟ್ ಏನ್ ಮಾಡ್ಬೇಕು ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ. ಸೀಕ್ವೆನ್ಸ್ ಅಲ್ಲಿ ಸ್ಟಾರ್ಟ್ ಅಂದ ತಕ್ಷಣ ಅದು ಆಲ್ಮೋಸ್ಟ್ ಒಂದು ರಿಯಲ್ ಫೈಟ್ ತರ ಆಗಿತ್ತು. ಆಯಪ್ಪ ನಂದು ಜುಟ್ಟು ಹಿಡ್ಕೊಂಡ್ ಬಿಡ್ತಾರೆ ಇಲ್ಲ, ನಾನು ಸರ್ ಫೈಟ್ ಮಾಡ್ತಿದೀವಿ ಶೂಟಿಂಗು ನಿಜ ಅದಲ್ಲ, ಓಕೆ ಓಕೆ ಸಾರಿ, ಅಂದ್ರೆ ಅಷ್ಟು ಇನ್ವಾಲ್ವ್ ಆಗ್ಬಿಟ್ರು Because ಆ ಟೈರ್ಡ್ನೆಸ್ ಇಂದ ನಾನು
ಈ ಇನ್ವಾಲ್ವ್ ಆಗ್ಬಿಟ್ರು. ಆಟೋಮ್ಯಾಟಿಕ್ಲಿ ಅವ್ರು ಇನ್ವಾಲ್ವ್ ಆದ್ರೆ someone hits you, obviously will hit ಅಲ್ವಾ?
ಸೊ ಅದೊಂಥರ ನಿಜವಾದ ಫೈಟ್ ತರಾನೇ ಆಗಕ್ ಸ್ಟಾರ್ಟ್ ಆಯ್ತು. But that was quite hard.
Director ಮೇಲೆ ಇದ್ದಿದ್ ಫ್ರಸ್ಟ್ರೇಷನ್ ನ ಇಬ್ರು you taken it out on each other.
Director sir ಬಂದೆ ಒಂದ್ ನಿಮಿಷ ನೀವು ಮುಗಿಸ್ಕೊಂಡ್ಬಿಡಿ ಅಂತ ಹೊಟ್ಟೋಗ್ಬಿಡ್ತಾ ಇದ್ರು.
ಹೌದಾ?
ಹ್ಮ್ ಇವಾಗ ಎಲ್ಲರಿಗೂ ಕಾಣಿಸ್ತಾ ಇತ್ತು ತುಂಬಾ ಟೈರಿಂಗ್.
ಹ್ಮ್ ಹ್ಮ್
ಅಂಡ್ ನಾವು ಇಡೀ ಶೂಟ್ ನ ಒಂದು ಒಂದ್ ತ್ರೀ ಡೇಸ್ ಅಲ್ಲಿ ಮಾಡ್ಬೇಕಾಗಿರೋ ಫೈಟ್ ಸೀನ್ ನ we finish is one and half day because ಮಳೆ ಬರ್ತಾ ಇತ್ತಲ್ಲ, so you had to rush, so that was very hard.
Oh, not bad. You had to rush.
So how did you prepare for
Nithya.
Nithya Powder ಸಿನಿಮಾದಲ್ಲಿ ಕ್ಯಾರೆಕ್ಟರ್ಗೆ ಹೆಂಗೆ ಪ್ರಿಪೇರ್ ಆಗಿದೆ?
Hmm ನಾನು ಇದೊಂದು
ಇಲ್ಲ was there any preparation preparation or like you could like easily do it? How?
So ಇದನ್ನ ನಾನು I learnt in Abhinaya Taranga from Gauri ma'am.
ಹಾ
So any movie before I sign it and before I go on set, ಆ ಕ್ಯಾರೆಕ್ಟರ್ದು ಬ್ಯಾಕ್ ಸ್ಟೋರಿನ ನಾನೇ ಬರ್ಕೊಂತೀನಿ.
ಹಾ ಕರೆಕ್ಟ್.
ಅಂದ್ರೆ ನಮ್ ಆಬ್ವಿಯಸ್ಲಿ ನಾನು ಡೈರೆಕ್ಟರ್ನ ಕೇಳ್ತೀನಿ ಏನಿದೆ ಸರ್ ಅಂತ. ಅವ್ರು ಹೇಳಿದ್ದು ಒಂದು ಲಿಮಿಟೆಡ್ ಇನ್ಫಾರ್ಮೇಶನ್ ಇರುತ್ತೆ, ಯಾಕಂದ್ರೆ ಅದು ನಮ್ ಸ್ಕ್ರೀನ್ ಅಲ್ಲಿ ಕಾಣಿಸಲ್ಲ ಅಲ್ವಾ?
ಹಾ ಹಾ
So I sit and I I write my own back story for her. ಅಂದ್ರೆ ಹಿಂಗಾಗಿರುತ್ತೆ ಅವ್ಳಿಗೆ ಚೈಲ್ಡ್ಹುಡ್ ಅಲ್ಲಿ, ಈ ತರ ಫ್ರೆಂಡ್ಸ್ ಇರ್ತಾರೆ, ಈ ತರ ಅವಳಿಗೆ ಲೈಫಲ್ಲಿ ಏನ್ ಬೇಕು ಸಿಕ್ಕಿರಲ್ಲ ನಿತ್ಯಾಗೆ, ಅದಕ್ಕೆ ಅವ್ಳಿಗೆ ಯಾವಾಗ್ಲೂ ದುಡ್ಡು ಮಾಡ್ಬೇಕು ದುಡ್ಡು ಮಾಡ್ಬೇಕು ಅನ್ನೋ ಆಸೆ ಇರುತ್ತೆ.
ನಿತ್ಯಾಗೆ.
ಸೊ ಅದನ್ನೆಲ್ಲ ಬರ್ದಾಗ when I go on set and I keep that in mind, I feel ಎಲ್ಲೋ ಒಂದ್ ಕಡೆ ಅದು ರಿಫ್ಲೆಕ್ಟ್ ಆಗುತ್ತೆ ನನ್ನ ಆಕ್ಟಿಂಗ್ ಅಲ್ಲಿ ಅಂತ ನಂಗೆ ಅನ್ಸುತ್ತೆ.
ಹ್ಮ್ ಕರೆಕ್ಟ್, ನಾನು ಹಂಗೆ ಮಾಡ್ತೀನಿ. ಅಂದ್ರೆ ಆ ಕ್ಯಾರೆಕ್ಟರ್ ಬಗ್ಗೆ ಒಂದಷ್ಟು ನೋಟ್ಸ್ ಬರ್ದ್ಬಿಟ್ಟಿರ್ತೀನಿ.
ಹ್ಮ್ ಹ್ಮ್
ಸೊ ಈಗ ಒಂದು ಒಂದೊಂದ್ಸಲಿ ಟೂ ಮಂತ್ಸ್ ಬ್ರೇಕ್ ಇದೆ ಶೂಟ್ ಅಲ್ಲಿ, ತಿರ್ಗಾ ಕ್ಯಾರೆಕ್ಟರ್ ಸ್ಟಾರ್ಟ್ ಮಾಡಕ್ ಕಷ್ಟ ಆಗುತ್ತೆ.
ಆ
ಸೊ ಈಗ ನೋಟ್ಸ್ ನೆಲ್ಲ ಓದ್ಕೊಂಡ ತಕ್ಷಣ ಇಮಿಡಿಯೇಟ್ ಆಗಿ ಮ್ಯಾನರಿಸಮ್, ಆ ಕ್ಯಾರೆಕ್ಟರ್ ತಲೆಯಲ್ಲಿ ಏನ್ ಓಡ್ತಾ ಇದೆ, ಆ ಕ್ಯಾರೆಕ್ಟರ್ದು ಇಮೋಷನ್ಸ್ ಏನು, twenty four hours emotions, characters goals ಏನು.
ಯಾ ಯಾ
ಸೊ ಲೈಕ್ ನನ್ನ ಹತ್ರ ಏನಂದ್ರೆ ನಾನು ಬೇಕಾದ್ರೆ ಕಳಿಸ್ತೀನಿ, ನನ್ನ ಹತ್ರ ಒಂದು List of ಒಂದು twenty five to thirty questions ಇದೆ.
ಹಾ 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 send me this.
ಸೊ ಆ ಕ್ಯಾರೆಕ್ಟರ್ ಬಗ್ಗೆ, ಸೊ ಆ ಕ್ಯಾರೆಕ್ಟರ್ ಹೆಸರು, ಅವ್ರ ಇದು ಎಲ್ಲದು.
ಯಾ, ಇದೇ ತರ ಇದೇ ತರ ಯಾ,
ಸೊ ಅದನ್ನ ಬರ್ಕೊಂಡ್ರೆ ನಿಂಗೆ ಆಲ್ಮೋಸ್ಟ್ ಇಡೀ ಕ್ಯಾರೆಕ್ಟರ್ ಗೊತ್ತಾಗ್ಬಿಡುತ್ತೆ, ಅದು ಬ್ಯಾಕ್ ಸ್ಟೋರಿ.
ಟ್ರೂ
ಅಂಡ್ ನಿಂಗೆ ಏನೇನ್ ಕ್ವೆಶನ್ಸ್ ಅರೈಸ್ ಆಗುತ್ತೆ ಅದನ್ನ ಡೈರೆಕ್ಟರ್ ಜೊತೆ ಡಿಸ್ಕಸ್ ಮಾಡಿದ್ರೆ, ಇಲ್ಲ ಯಾರು ಸ್ಕ್ರಿಪ್ಟ್ ರೈಟರ್ ಜೊತೆ ಡಿಸ್ಕಸ್ ಮಾಡಿದ್ರೆ, ಸೊ ಅವರೊಂದು ವಿಷಯ ಇಟ್ಕೊಂಡು ಆ ಕ್ಯಾರೆಕ್ಟರ್ ಬರ್ದಿರ್ತಾರೆ.
ಅಲ್ವಾ? ಯಾ,
ಇಲ್ಲ ಕ್ಯಾರೆಕ್ಟರ್ದು ಏನೇ ಏನೇ ಮ್ಯಾನರಿಸಮ್ ಇದ್ರೇನು, ಅವ್ರ ಏನೇ ಇಂಟೆನ್ಷನ್ ಇದ್ರೆ ಅದಕ್ಕೊಂದು ಬ್ಯಾಕ್ ಸ್ಟೋರಿ ಅವ್ರ ತಲೆಯಲ್ಲೂ ಇರುತ್ತೆ.
ಹೌದು, ಇರುತ್ತೆ ಅಲ್ವಾ? ಯಾ, ಅದಕ್ಕೆ
ಸೊ ಅವ್ರು ಅದನ್ನ ಶೇರ್ ಮಾಡಿದಾಗ ಒಂದು ಅಥೆಂಟಿಸಿಟಿ ಬರುತ್ತೆ.
True.
But correct, when there is no back story ಇಲ್ದೇದಾಗ ನಾವೇ ಕೊಡ್ಕೊಳ್ಬೇಕು, ನಮ್ಗೆ ಏನ್ ಕನ್ವಿನ್ಸ್ ಆಗುತ್ತೆ ಅದನ್ನೇ ಬರ್ಕೊಳ್ಬೇಕು.
ಹಾ, ನಾವೇ ಬರ್ಕೊಂಡ್ಬಿಟ್ರೆ ಹ್ಮ್ I feel not bad.
Correct.
ನಮ್ಮಿಬ್ರು process ಒಂದೇ ತರ ಇದೆ.
ಹಾ, ಸೊ ನಂಗೆ ಇದು ಒಂದ್ಸಲಿ ಪೆಪ್ಪರ್ ಹೆಂಗಂದ್ರೆ, because shooting ಬಂದು ಟೂ ಇಯರ್ಸ್ ಇತ್ತು.
ಹಾ ಹಾ
because ಯಾಕಂದ್ರೆ ಸೀಸನ್ಸ್ ತುಂಬಾ ಚೇಂಜ್ ಆಗ್ತಿತ್ತು, ಮಳೆ ಬರ್ತಾ ಇತ್ತು, ಸಮ್ಮರ್ ಇರ್ತಾ ಇತ್ತು. ಕೂರ್ಗಲ್ ಶೂಟ್ ಮಾಡ್ಬೇಕಂದ್ರೆ
it's set ಇನ್ ಮಳೆ ಅಲ್ವಾ?
Mix of both.
Mix of all.
But ಮಳೆ ಪೋರ್ಷನ್ ಹೆಂಗಂದ್ರೆ ತ್ರೀ ಮಂತ್ಸ್ ಇರುತ್ತೆ, ಅದನ್ನ ಮಿಸ್ ಆದ್ರೆ ತಿರ್ಗಾ ಮೊದ್ಲಿಂದ ಬರ್ಬೇಕು ಆ ಗ್ರೀನರಿಗೆ.
ಯಾ,
ಸೊ ಕ್ಯಾರೆಕ್ಟರ್ ಒಂದೊಂದ್ಸಲಿ ಕ್ಯಾರೆಕ್ಟರ್ ಅಲ್ಲಿ ಸಡನ್ ಆಗಿ ಸ್ಟಾರ್ಟ್ ಆಗ್ಬೇಕಲ್ಲ ಕ್ಯಾರೆಕ್ಟರ್. ನನ್ಗೇನಂದ್ರೆ ಪೆಪ್ಪೆಲ್ ಒಂದು ಓಲೆ ಇದೆ, ಆಮೇಲೆ ಒಂದು ಇಲ್ಲ ಇಲ್ಲ ಲಾಸ್ಟ್ ಏನೋ ಮೆಟಲ್ ಇದೆ, ಅದು ಕ್ಲಿಪ್ ಆನ್, ಆಮೇಲೆ ಒಂದು ಬಳೆ ಇದೆ.
ನಿಜವಾಗ್ಲೂ ಚುಚ್ಕೊಂಡಿದ್ದ? ಇಲ್ಲ.
ಸೊ ಅದು ಆದ ತಕ್ಷಣ ಅದು ಆ ಬಳೆಯಲ್ಲಿ ಏನ್ ಪವರ್ ಇಲ್ಲ, ಬಟ್ ಏನಂದ್ರೆ ಅದೊಂದು ಸಬ್ ಕಾನ್ಶಿಯಸ್ ಇದು.
ಹಾ,
ನೀ ಬಳೆ ಆದ ತಕ್ಷಣ ಈಗ ಪೆಪೆ ಕ್ಯಾರೆಕ್ಟರ್ ಆ ತರ.
Pepe character, nice,
So that is that is very nice.
so nice, so nice to hear.
Ask you, you the first ನಮ್ಮ ಫ್ಯಾಮಿಲಿಯಲ್ಲಿ first women to act.
Yeah, <laughs> yes.
So ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಕಷ್ಟ ಆಯ್ತಾ, ಈಸಿ ಇತ್ತಾ, ಇಲ್ಲ ಹೆಂಗ್ ಅನ್ಸ್ತು?
Hmm <laughs>
ಲೈಕ್ ಆ ಕಾನ್ಫಿಡೆನ್ಸ್, ಮೋಟಿವೇಶನ್ ಏನಿತ್ತು to become one actress?
I think ನಂಗೆ biggest reason why I am here today is because of the support that family gave ಅಲ್ವಾ? ಅಂದ್ರೆ ನಾನು ಅನ್ಕೊಂಡೇ ಇರ್ಲಿಲ್ಲ, ಯಾಕಂದ್ರೆ ಮನೇಲಿ ಯಾರು ಹುಡ್ಗಿದ್ ಮಾಡಿರ್ಲಿಲ್ಲ ಮುಂಚೆ.
Hmm ಕರೆಕ್ಟ್
ಸೊ ಏನೋ ಯಾರಿಗೂ ಇಷ್ಟ ಇರಲ್ವೇನೋ ಅಂತಾನೆ ಅನ್ಕೊಂಡಿದ್ದೆ. ಸೊ ಗ್ರೋಯಿಂಗ್ ಅಪ್ ಅಂಡ್ ನಾನು ಅನ್ಕೊಂಡೇ ಇಲ್ಲ ನಾನು ಆಗ್ ಆಗ್ಬೇಕು ಅಂತ.
ಅನ್ಕೊಂಡಿದ್ದೆ, ಕರೆಕ್ಟ್.
ಯಾಕೆ ಆಗ್ ಸುಮ್ನೆ ಅನ್ಕೊಂಡ ಆಮೇಲಿಂದ ಒಂದ್ ದಿವಸ ಆಗದೆ ಇದ್ರೆ ಬೇಜಾರು, ಸೊ ಬೇಡ ಅಂತಾನೆ ಇದ್ದೆ.
ಹಾ ಹಾ
then finally ನನ್ಗೆ ಅನ್ಸ್ತು, ಯಾಕೆ ನಾನು ಮಾಡ್ಬಾರ್ದು ಅಂದ್ರೆ there only one life ಅಲ್ವಾ, ಸರಿ I try my best and see, ಆಗ್ಲಿಲ್ಲ ಅಂದ್ರೆ ಸರಿ ಬಿಟ್ಬಿಡೋಣ ಅನ್ನೋ ತರ ಟ್ರೈ ಮಾಡಿದ್ರೆ the only ನಾನು ನಾನು ಅನ್ಕೊಂಡಿದ್ದು ಯಾರು ಒಪ್ಪಲ್ಲ ಅಂತ.
ಹ್ಮ್
But mummy was happy.
Yeah,
Mummy told Raghu ಮಾಮ, ಅಪ್ಪು ಮಾಮ, Ashwini aunty, everyone was so happy, Shivanna ಮಾಮ, ಆಲ್ ಏ ಸೂಪರ್ ಸೂಪರ್ ಹಂಗೆ ಬಂತು ನಂಗೆ ರೆಸ್ಪಾನ್ಸಸ್. ಸೊ ನನಗೆ it was like a motivation, not bad, ನನ್ ನನ್ನ ಜೊತೆಗೂ ನಿಂತಿರ್ತಾರೆ ಅಂತ ಅಲ್ವಾ?
ಕೆಲವು ಸಲ ನಾವೇ ಏನೋ ಅನ್ಕೊಂಡ್ಬಿಟ್ಟಿರ್ತೀವಿ.
ಯಾ, ಮಿಸ್ಕನ್ಸೆಪ್ಷನ್ ಕಂಪ್ಲೀಟ್ಲಿ ಡಿಸ್ಟ್ರಾಯ್ ಆಯ್ತು ನನಗೆ.
ಹಾ
ಬಟ್ ಪಪ್ಪ ಸ್ವಲ್ಪ ಒಪ್ಪಿರ್ಲಿಲ್ಲ.
ಹಾ
So that was a struggle for me. ಯಾಕಂದ್ರೆ yeah
maybe I think for him, he wanted to know how much you like acting. If you are just, so that was his thing.
yeah I think so. ಹೌದು.
He was like, ನೀನ್ ಸುಮ್ನೆ ಎಲ್ಲಾರು ಮಾಡ್ತಿದಾರೆ ಅಂತ ಆಕ್ಟ್ ಮಾಡ್ತಿದ್ಯಾ, ಇಲ್ಲ ನಿಂಗ್ ನಿಜವಾಗ್ಲೂ ಆಕ್ಟ್ ಮಾಡ್ತಿದ್ಯಾ, ನಿಂಗ್ ನಿಜವಾಗ್ಲೂ ಆಕ್ಟಿಂಗ್ ಇಷ್ಟ ಅಂತ ಆ ಟೆಸ್ಟಿಂಗ್ ಪೀರಿಯಡ್ ಅನ್ಸುತ್ತೆ ಅದು.
ಹಾ, ಬಟ್ ನಾ ಪಪ್ಪ ಮುಂದೆ ಎಷ್ಟು ಆಕ್ಟ್ ಮಾಡಿದೀನಿ ಗೊತ್ತಾ ಲೈಫಲ್ಲಿ? You should know I am a good actor.
<laughs>
No, but I am actually very grateful that ನೀವೆಲ್ಲ, in fact even you and Dhiren and Guru, always like all are supporting my films, post ಮಾಡೋದಿರಲಿ, coming for events, ಈ ಥರ. ಟುಡೇ you come ನನ್ನ ಫಿಲ್ಮ್ ಫಿಲ್ಮ್ಗೆ.
Today I can go now.
<laughs> But I am very happy that I have this blessing. Even ಎಲ್ಲರೂ ಕೇಳ್ತಾ ಇದ್ರು ನಾನು when I came out media interviews ಮಾಡ್ಬೇಕಂದ್ರೆ, ಹೇಗೆ ಅನ್ಸುತ್ತೆ, ನಿಮ್ಮ ಮಮ್ಮಿ ಬಂದಿದ್ರು, ವಿನಯ್ ಅವ್ರು ಬಂದಿದ್ರು, ನಿಮ್ಮೆಲ್ಲ ಫ್ರೆಂಡ್ಸು ನೋಡಿದ್ವಿ. So I telling it's actually a blessing. I think ನಿನ್ಗೂ ಹಾಗೆ ಅಲ್ವಾ? Like all your all your cousins, all your friends, every release every one ಯಾವಾಗ್ಲೂ ಬರ್ತಾರೆ.
All my cousins, ಎಲ್ಲ friends, ಎಲ್ಲಾ ಟೈಮ್ ಬರ್ತಾರೆ.
ಅಂಡ್ I think ಒಬ್ಬ ಆಕ್ಟರ್ಗೆ ತುಂಬಾ ಮುಖ್ಯ ಆಗಿರುತ್ತೆ ಆ ಒಂದು ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಸಪೋರ್ಟ್ ಅನ್ನೋದು.
ಆಮೇಲೆ ಅವ್ರ ರಿಯಾಕ್ಷನ್, ಯಾಕಂದ್ರೆ ಅವರು ತುಂಬಾ ನಿಜ ಹೇಳ್ತಾರೆ, ಸುಳ್ಳು ಹೇಳಲ್ಲ.
Of course, yeah.
ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತಾರೆ, ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತಾರೆ. ಬಟ್ ಅದನ್ನ ಒಳ್ಳೆ ಒಳ್ಳೆ ರೀತಿಯಲ್ಲೂ ಹೇಳ್ತಾರೆ.
So as Pepe, Pepe ಆಗಿ ನೀನು ತಾತ ಇಂದ, ಶಿವನ ಮಾಮ ಇಂದ, ಅಪ್ಪು ಮಾಮ ಇಂದ, ರಾಘು ಮಾಮ ಇಂದ ಏನಾದ್ರು ಒಂದ್ ಕ್ವಾಲಿಟಿ ತಗೊಳ್ಳೋದಿದ್ರೆ as Pepe?
hmm ಹಾ As Pepe, As Pepe ಅಂದ್ರೆ ಈಗ ದೊಡ್ಡಪ್ಪನಿಂದ ಆಬ್ವಿಯಸ್ಲಿ ಪೆಪೆಗೆ ಕಾಡಲ್ಲಿ ಇರ್ತಾನೆ, ಕಾಡ್ ಮಧ್ಯೆ ಇರ್ತಾನೆ, ತುಂಬಾ ಹೋರಾಟ ಇರುತ್ತೆ.
ಹಾ ಹಾ
ಸೊ ಅದಕ್ಕೆ ದೊಡ್ಡಪ್ಪನಿಂದ ಒಂದಷ್ಟು ಎನರ್ಜಿ ಅಂತೂ ತೊಗೊಂಡೇ ತೊಗೊಳುತ್ತೆ ಪೆಪೆ.
ಹಾ
ಆಮೇಲೆ ಆ, ತಾತನಿಂದ ಏನಂತ ಏನ್ ತೊಗೊಳುತ್ತೆ ಅದೇ ಪೆಪೆ ಅಂದ್ರೆ, ಪೆಪೆ ಪೆಪೆ ಬಂದ್ಬಿಟ್ಟು ಪೆಪೆ ಊರಲ್ಲಿ ತುಂಬಾ ಜನ ಇರ್ತಾರೆ.
ಏನು?
ಸೊ ಅವನೊಂದು ಆ ಊರಿಗೆ ನಾಯಕ ಆಗ್ಬೇಕು.
ಓಕೆ,
ಸೊ ಒಂದಷ್ಟು ಲೀಡರ್ಶಿಪ್ ಕ್ವಾಲಿಟೀಸ್ ತಾತನಿಂದ ಪೆಪೆ ತೊಗೊಳ್ತಾನೆ.
ಸೊ ನೈಸ್. ಹಾ, ಪಪ್ಪ.
ಆಮೇಲೆ ಪಪ್ಪ, ಸೊ ಪೆಪೆ ಪಪ್ಪ ಏನಂದ್ರೆ ಪೆಪೆ ಪೆಪೆ ತುಂಬಾ ಸೀರಿಯಸ್, ತುಂಬಾ ಇಂಟೆನ್ಸ್.
ಹಾ,
ಸೊ ನಮ್ ತಂದೆಯಿಂದ ಪೆಪೆ ಒಂದಷ್ಟು ಕಾಮಿಡಿ ಟೈಮಿಂಗ್ ತೊಗೊಳುತ್ತೆ.
comedy. So nice,
ಆಮೇಲೆ ಚಿಕ್ಕಪ್ಪನಿಂದ ಚಿಕ್ಕಪ್ಪನಿಂದ ಈಗ ಒಂದು ದೊಡ್ಡ ಕಾಡಲ್ಲಿ ಇರ್ಬೇಕಂದ್ರೆ, ಒಂದು ದೊಡ್ಡ ಕಮ್ಯುನಿಟಿ ಕಮ್ಯುನಿಟಿ ಮಧ್ಯೆ ಇರ್ಬೇಕಂದ್ರೆ ಪ್ರೀತಿ ತುಂಬಾ ಇಂಪಾರ್ಟೆಂಟ್. ಸೊ ಪೆಪೆ ಚಿಕ್ಕಪ್ಪನಿಂದ ಒಂದು ಅವ್ರ ಸ್ಮೈಲ್ ತಗೊಳ್ತಾರೆ.
so nice, very nice,
Thank you, that was a nice question.
right? I can should be an interviewer ಅಲ್ವಾ?
Yeah. No?
ನೋ, ನಿಜವಾಗ್ಲೂ ನಾನು ಆಕ್ಟಿಂಗ್ ಎಲ್ಲ ಒಂದ್ ದಿವಸ ಬಿಟ್ಮೇಲೆ ಆ, ನಂದೇ ಒಂದು ಟಾಕ್ ಶೋ ಮಾಡ್ಬೇಕು ಅನ್ಕೊಂಡೆ.
Hmm. Talk show ಮಾಡ್ಬೇಕಂತ ಅನ್ಕೊಂಡಿದ್ಯಾ? ಹ್ಮ್.
Really, I want to, it's my dream to start a talk show.
Talk show.
ಈ ಸಿಮಿ ಗರೇವಾಲ್ ಮಾಡ್ತಿದ್ರಲ್ಲ, ರಾನ್ ಡೇವು ತರ ಏನೋ ನಮ್ ನಮ್ದ್ರ ಏನ್ ಇಟ್ಕೊಬೋದು, ಹೆಸರು ಏನ್ ಇಡ್ಬೋದು ನಮ್ದು ನಮ್ ಟಾಕ್ ಶೋಗೆ?
ಹ್ಮ್. ರಾಂಡೆವು ತರ. ಹಾ? ರಾಂಡೆವು. ಅಂತೆ ಕಂತೆ.
ಅಂತೆ ಕಂತೆ ಅಂದ್ರೆ?
ಹಾ. ಅಂತೆ ಕಂತೆಗಳು ಅಂದ್ರೆ like rumours.
No no but I want real
ಏನ್ರಿ ಡಿಸೈಡ್ ಮಾಡೋಣ.
ಸುದ್ದಿ,
ಸುದ್ದಿ
ಸುದ್ದಿ ಮಾರಾಟ.
ಗಲೀಜಾಗಿದೆ.
ಆಮೇಲೆ ನಮ್ಮ ಹೋಟೆಲ್ ಈಗ ನವ್ಯುಗ ಅಂದ ತಕ್ಷಣ ಏನ್ ಮೆಮೊರಿ ಬರುತ್ತೆ?
ನವ್ಯುಗ ಅಂದ್ರೆ ನಮ್ ತಾತನ್ ಮನೆ, ಅಂದ್ರೆ ನಮ್ಮ ನಮ್ಮ ಮನೆ, ನಿಮ್ ಮನೆ.
ನಮ್ಮ
ಅಲ್ಲಿ ಯಾವುದೇ ಫಂಕ್ಷನ್ ಇರ್ಲಿ, ಎಸ್ಪೆಷಲಿ ಸಂಡೇಸ್, ಊಟ ಬರೋದು ಎಲ್ಲಿಂದ?
ಹಾ
ನವ್ಯುಗ ಇಂದ.
ನವ್ಯುಗ ಇಂದ. ಹ್ಮ್
So that Navyuga chilli chicken, Navyuga biryani taste ಅಂತೂ ನನ್ಗೆ I think childhood ಇಂದ ನಮ್ಮೆಲ್ರಿಗೂ it's one staple. ನಮ್ ಸ್ಟೇಪಲ್ ಡಯಟ್ ಅಂದ್ರೆ ನವ್ಯುಗ,
ನವ್ಯುಗ ಅದೇ, ಅದು ಆಲ್ಮೋಸ್ಟ್ ಮನೆ ಊಟ ತರಾನೇ.
ಮನೆ ಊಟ ತರ.
ಸೊ ಆಮೇಲೆ ಇನ್ನೊಂದ್ ಏನಂದ್ರೆ, ನಾನು ಯಾವಾಗ ಯೋಚನೆ ಮಾಡ್ತಿರ್ತೀನಿ, ನಮ್ಮ ಇಡೀ ಫ್ಯಾಮಿಲಿದು ಟೇಸ್ಟ್ ಅಷ್ಟು ಯೂನಿವರ್ಸಲ್.
ಹಾ ಅಲ್ವಾ?
ಸೊ ಎಲ್ಲರಿಗೂ ಒಬ್ರು ಇಲ್ಲ ಆ, ನವ್ಯುಗ ಊಟ ಇಷ್ಟ ಇಲ್ಲ ಅಂದವ್ರು.
ಇಲ್ಲ, no, every one likes ಅಲ್ವಾ?
every one, ಎಲ್ಲ ಅಂಕಲ್ಸ್, ಆಲ್ ಆಂಟೀಸ್, ಎಲ್ಲ ಕಸಿನ್ಸ್, ತಾತ ಅಜ್ಜಿ ಎಲ್ಲರಿಗೂ ಇಷ್ಟ.
ಅಂಡ್ ಇದು ಒಂದು ರಿಚುವಲ್ ಕೂಡ ಅಲ್ವಾ? ಅಂದ್ರೆ ಫಿಲಿಂ ಯಾವ್ದೇ ರಿಲೀಸ್ ಆದ್ರೂ ಫಿಲಿಂ ನೋಡಕ್ ಹೋದ್ರೆ ಮುಗ್ಸ್ಕೊಂಡ್ ಬಂದು ಇಲ್ಲಿ ಊಟ ಮಾಡ್ಬೇಕು.
ಮುಗ್ಸ್ಕೊಂಡ್ ಇಲ್ಲಿ ಊಟ ಮಾಡೋದು ಕರೆಕ್ಟ್.
ಹಾ
ಸೊ ನವ್ಯುಗ ಅಂತೂ ಒಂಥರ ಚೈಲ್ಡ್ಹುಡ್ಗೆ ತುಂಬಾ ಹತ್ರದ ಹೋಟೆಲ್ ಅನ್ಸುತ್ತೆ. ಆಯ್ತು, ಈಗ ಪೌಡರ್ ಆಮೇಲೆ ಪೆಪೆ ಮಧ್ಯೆ ಏನಾದ್ರು ಕಾಮನ್ ಎಲಿಮೆಂಟ್ಸ್ ಇದ್ರೆ ಏನಿರುತ್ತೆ?
ಹ್ಮ್ ಇಲ್ಲ, ನಾನು ನೀನು ನಾನು
ಹಾ, ಅದ್ ಬಿಟ್ಟು
ಅದೇ ಕಾಮನ್ ಎಲಿಮೆಂಟ್, because ನಾವಿಬ್ರು ಫ್ಯಾಮಿಲಿ.
ಫ್ಯಾಮಿಲಿ.
ಅದು ಬಿಟ್ರೆ I think
ಹಾ, it's ನಿಂತರಾನೇ ಒಂದು ಲೇಮ್ ಕ್ವೆಶ್ಚನ್
ಹೌದಾ, ಪಿ ಪಿ ಇಂದ ಶುರು ಆಗೈತೆ ಎರಡು. ಅದು ನಾನು ಆಗ್ಲೇ ಹೇಳ್ದೆ
really.
ಯಾವ್ದೋ ಇಂಟರ್ವ್ಯೂ ಅಲ್ಲಿ, ಪಿ ಇಂದ ಎರಡು ಒಳ್ಳೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಈ ವೀಕ್, ಎರಡು cinema ನೋಡಿ ಅಂತ.
And I have to go pee ಅಂತ ಹೇಳಿದ.
And I have to go pee, <laughs> I really have to. ಪೆಪ್ಪೆಗೂ ನೀ ಇಲ್ಲಿ ತನಕ ಮಾಡಿರೋ ಎಲ್ಲಾ ಕ್ಯಾರೆಕ್ಟರ್ಸ್ಗೂ what is the difference? ಅಂದ್ರೆ ಅದಕ್ಕೆ ವ್ಯತ್ಯಾಸ ಏನು?
Means every each character is different from each other, no? ಎಲ್ಲಾರ್ದು like first of all the look is different. ಆಮೇಲೆ what is that, the way they they emote, their emotions are different.
Hmm
Like uh, like base emotions of each character is different.
Hmm
Like uh, ಒಂದು ಸರಳ ಅಲ್ಲಿ ಆ ಕ್ಯಾರೆಕ್ಟರ್ ಅತಿಶಯ ನೋಡಿದ್ರೆ it's very sweet and he's very happy, he's always laughing.
yeah Atishay is very sweet, cute boy. Hmm
ಅದು ಒಂದು ಬೇಸ್ ಇಮೋಷನ್. ಪೆಪೆ ಅಂದ್ರೆ ಇದೊಂಥರ more than anger is very still and is like he likes love.
hmm
So everyone's base emotion is different.
yeah
But I yesterday I was just thinking, but I have chose all these characters.
yeah
So the com there is something common in all characters, and that will be me.
common in all of them.
Like, you know, not like because I've acted. ನಾನು act ಮಾಡಿದಲ್ಲ.
That will be something that's in them that is similar to what's in you.
So that that is ಅದ್ ಬಂದ್ಬಿಟ್ಟು all character.
The you in you is the you in them. <laughs>
Yeah, the you in me is the you in the characters I play.
Ah.
But ಏನಂದ್ರೆ, I think all characters have good intention. And that is like with Pepe, with Atishay, with uh, Anantu Nusrat's character's <laughs> name.
ಮರ್ತಾಗಿದ್ಯಾ?
It's Anantu.
Anantu.
With Ananthu, then Siddhartha, Antony, all of them have good intentions, all of them have a good heart.
ಹಾ run
So I think that's why I got connected to all those characters. ಎಲ್ಲಾರನ್ನೂ ಅದಕ್ಕೆ ಚೂಸ್ ಮಾಡಿದೆ ಅಂತ ಅನ್ಸುತ್ತೆ.
Nice, that's a nice way to think about it. That ನಾನು ಅದನ್ನ ಯೋಚನೆ ಮಾಡಿರ್ಲಿಲ್ಲ that okay, ನಾನು ಯಾಕೆ ಯಾಕೆ ಈ ಫಿಲ್ಮ್ ನ ಸೈನ್ ಮಾಡಿದೆ, ಬಹುಶಃ ನನ್ನಲ್ಲೂ ಏನೋ ಒಂದು ಕ್ವಾಲಿಟಿ ಇದೆ ಅದರಲ್ಲಿ ನನ್ಗೆ.
ಹಾ
I never thought of it like that.
I think there'll be some qual sometimes there'll be some quality ನೀನು ತುಂಬಾ ಕ್ಯಾರೆಕ್ಟರ್ ಅಲ್ಲಿ ಕನೆಕ್ಟ್ ಮಾಡ್ಕೊಂತೀಯ, ಇಲ್ಲಾಂದ್ರೆ there'll be one quality that you can be that you can be through the character.
Yeah, true. That is one thing I look for.
So yeah, so ಎರಡು ನಿಜ ಆಕ್ಚುಲಿ ಕ್ಯಾರೆಕ್ಟರ್ ಚೂಸ್ ಮಾಡ್ಬೇಕಂದ್ರೆ ಎರಡು ನಿಜ ಆಗುತ್ತೆ.
ಅದ್ ನನ್ಗೆ I do. Yeah yeah yeah
ಆಮೇಲೆ how's Karthik, how's Yogi, how's K R G production, ಅವ್ರ ಜೊತೆ ಕೆಲಸ ಮಾಡಕ್ ಹೆಂಗಿತ್ತು?
Karthik and Yogi, they such a pleasure working with them. ನಿಜವಾಗ್ಲೂ it was ಅಂದ್ರೆ ಅವ್ರ ಜೊತೆಗೆ ನಾನು ಕೆಲಸ ಮಾಡ್ಬೇಕು ಅಂತ ನಾನು ಪ್ರಪಂಚ ಟೈಮ್ ನಿಂದಾನು. ಅಂಡ್ ಇನ್ಫ್ಯಾಕ್ಟ್ ನಾನ್ ನಿನ್ನ ಸನಿಹಕ್ಕೆ ಮಾಡಿದಾಗ K R G was the distributors ಅಲ್ವಾ, ಸೊ ಆಗ್ಲಿಂದಾನೇ ನನಗೆ ಅಂದ್ರೆ I want work with them ಅಂತ.
ಕರೆಕ್ಟ್.
And I think Karthik told me also, ನನ್ಗೆ ನೀನ್ ಮಾಡುವಂತ ಪರ್ಫಾರ್ಮೆನ್ಸ್ ಇಷ್ಟ ಆಗಿದೆ, ಮುಂದೆ ಒಂದ್ ಒಳ್ಳೆ ಸ್ಕ್ರಿಪ್ಟ್ ಬಂದ್ರೆ I tell you ಅಂತ ಹೇಳಿದ್ರು ನನ್ಗೆ. ಸೊ ನನಗೆ ಒಂದ್ ಕಾಲ್ ಬಂದಾಗ, ಯೋಗಿ ಸರ್ ಕಾಲ್ ಮಾಡಿದಾಗ, I couldn't believe it first.
ಹಾ
I thought he's joking, ಅಂದ್ರೆ ಸುಮ್ನೆ ಹೇಳ್ತಾ ಇರ್ಬೋದೇನೋ ಅನ್ಕೊಂಡೆ.
ಹಾ
And then I'm like, okay, why will he call me and joke around about role ಅಲ್ವಾ?
ರೋಲ್ ಅಂತ correct.
So then I told myself, shut up Dhanya, don't overthink.
ನಂಗೆ ಮೆಸೇಜ್ ಮಾಡಿದ್ದೆ ಅನ್ಸುತ್ತೆ ಅವಾಗ.
I message you ತಕ್ಷಣ ನಿಂಗೆ ಮೆಸೇಜ್ ಮಾಡಿದೆ, ಈ ತರ ಒಂದ್ ಬಂದಿದೆ ವಿನು, ಏನ್ ಅನ್ಸುತ್ತೆ ನಿಂಗೆ ಅಂತ.
ಹ್ಮ್
And you said please go for it, you are like perfect for this ಅಂತ ಎಲ್ಲ ಹೇಳಿದೆ.
ಹಾ
So I very happy. But overall I think working with K R G, such a honour, such a pleasure.
ಹಾ
ಅವರ ಒಂದು ಶೈಲಿ, the style of film making is different, it's very unique. ಅಂದ್ರೆ ಅವ್ರು ಚೂಸ್ ಮಾಡೋ ಸ್ಕ್ರಿಪ್ಟ್ಸ್ ಒಂಥರ ಹಟ್ಕೆ ಹಟ್ಕೆ ಅಂದ್ರೆ ಡಿಫ್ರೆಂಟ್ ಆಗಿರುತ್ತೆ.
ಹಾ ಹಾ
So I like that. And ಅವ್ರ ಮಾರ್ಕೆಟಿಂಗ್ ಸ್ಟ್ರಾಟಜೀಸ್ ಎಲ್ಲ you of course you seen, it's very different.
correct. K R G very good. Yeah
ನಮ್ ಕನ್ನಡ ಇಂಡಸ್ಟ್ರಿಗೆ ಈ ತರ ಒಂದು ಕಲರ್ಫುಲ್ ಮಾರ್ಕೆಟಿಂಗ್ ನಾನು ನೋಡಿಲ್ಲ. I think ಮುಂಚೆ ಈ ತರ crazy out and out com marketing ನೋಡಿರೋದಂದ್ರೆ ನಾವು probably Prem sir, he is known to do all these things ಅಲ್ವಾ.
correct. Best marketing.
But here I it's just very cream ಅಲ್ಲ.
Correct
ನಂಗೆ ತುಂಬಾ ಇಷ್ಟ ಆಯ್ತು ಅವ್ರ ವೇ ಆಫ್ ವರ್ಕಿಂಗ್ ಇರ್ಬೋದು, ಇಂಟರ್ವ್ಯೂಸ್ ಪ್ಲಾನ್ ಮಾಡಿರ್ತಾರ, everything was very smooth sailing. ನಮ್ಗೆ ಆಸ್ ಆಕ್ಟರ್ಸ್ ನಮ್ಗೆ ಯಾವತ್ತೂ ಒಂದ್ ದಿವಸ ಕಷ್ಟ ಅಂತ ಅನ್ಸಿರ್ಲಿಲ್ಲ. So very grateful to them. And at the same time P V F ಅವರು ಮೊದಲನೇ ಸತಿ ಹೆಜ್ಜೆ ಇಡ್ತಾ ಇದ್ದಾರೆ ಕನ್ನಡದಲ್ಲಿ.
correct. T V F ಅಲ್ಲ, ಟಿ ವಿ ಎಫ್. ಹಾ
ಸೊ ನಂಗೆ ಅದೂ of course very special for me. ನನ್ನನ್ನ ಒಂದು ಚೂಸ್ ಮಾಡಿದ್ರಲ್ಲ ಅಂತ I was very happy.
ಹ್ಮ್
ನಾನು ನೀವು ಸೇಯಿಂಗ್ ಅತಿಶಯ ಫ್ರಮ್ this ಅದು ಇದು ಅಂತ, I was thinking ನೀವು ಮಾಡಿರೋ ಫಿಲ್ಮ್ಸ್ ಅಲ್ಲೆಲ್ಲ the name of the film ನಿನ್ನ ಹೆಸರು ಇರುತ್ತೆ, ಕ್ಯಾರೆಕ್ಟರ್ ಹೆಸರು ಇರುತ್ತೆ ಅದರಲ್ಲಿ, ಎಕ್ಸೆಪ್ಟ್ ಒಂದು ಸರಳ ಪ್ರೇಮ ಕಥೆ, ಸಿದ್ಧಾರ್ಥ.
ಯಾವುದು ಸಿದ್ಧಾರ್ಥ ಅನಂತ್ ವಾಸ್
Antony, Pepe ಅಲ್ವಾ?
Pepe. Correct. No, but ಇದು ಟೆನ್.
ಟೆನ್ ಇಲ್ಲ, ಟೆನ್ ಇಲ್ಲ.
ರಾಮಾಯಣ.
ರಾಮಾಯಣ ಇಲ್ಲ.
ಆಮೇಲೆ ಅಂದೊಂದಿತ್ತು ಕಾಲ.
When is that? ಯಾವಾಗ ರಿಲೀಸ್ ಅದು?
ನೆಕ್ಸ್ಟ್ ನವೆಂಬರ್ ಅಲ್ಲಿ. So but correct, most of the ಮೂವೀಸ್ಗೆ ನನ್ನ ಹೆಸರನ್ನೇ, ಕ್ಯಾರೆಕ್ಟರ್ ಹೆಸರನ್ನೇ ಸಿನಿಮಾದ ಹೆಸರು.
ಹ್ಮ್
ಬಟ್ ಆ ರೀತಿ ಆಕ್ಚುಲಿ ಜನ ಕ್ಯಾರೆಕ್ಟರ್ನ ಇನ್ನೂ ಕನೆಕ್ಟ್ ಆಗ್ತಾರೆ ಅಂತ ಅನ್ಸುತ್ತೆ.
ಸೊ ವಿನು, ಈ ವರ್ಷ ಮೂರ್ ರಿಲೀಸ್ ಇದೆ, ಇದು ನಿನ್ನ ಎರಡನೇ ರಿಲೀಸ್. ಎಷ್ಟು ಎಕ್ಸೈಟ್ಮೆಂಟ್ ಇದೆ? ಅಂಡ್ ಆಡಿಯನ್ಸ್ಗೆ ಪೆಪೆ ಬಗ್ಗೆ what you want to convey what you want to convey through Pepe?
No, I just want convey Pepe first. ಅಂದ್ರೆ ಪೆಪೆ ಥ್ರೂ I think ಒಂದೊಂದು ಆಡಿಯನ್ಸ್ಗೂ ಒಂದೊಂದು ಅವ್ರಿಗೇನೋ ಒಂದು ಅರ್ಥ ಆಗುತ್ತೆ. ಅವ್ರಿಗೊಂದು ಅವ್ರೊಂದು ದೃಷ್ಟಿಕೋನದಿಂದ ಈ ಸಿನಿಮಾ ನೋಡ್ತಾರೆ, ಇಲ್ಲ ಪೆಪೆ ಕ್ಯಾರೆಕ್ಟರ್ ನ ನೋಡ್ತಾರೆ. ಸೊ ಅವ್ರಿಗೆ ಏನಾರು ಒಂದ್ ಸಿಗುತ್ತೆ. ಬಟ್ ಪೆಪೆ ಕ್ಯಾರೆಕ್ಟರ್, ಪೆಪೆ ಬಗ್ಗೆ ಏನ್ ಹೇಳ್ಬೇಕಂದ್ರೆ, it's not like complete action mass cinema ತರ ಅಂತಾನು ನೋಡಕ್ಕಾಗಲ್ಲ, because ಇದ್ರಲ್ಲಿ ಒಂದು ತುಂಬಾ ಒಳ್ಳೆ ಕಥೆ ಇದೆ. ಆಮೇಲೆ ಈ ಆಮೇಲೆ ನಂಗೆ ಡೈರೆಕ್ಟರ್ ಈ ಕತೆ ಹೇಗೆ ಹೇಳಿದ್ದಾರೆ, ಈ ಸ್ಕ್ರೀನ್ ಪ್ಲೇ ಇರ್ಬೋದು, ಎಡಿಟಿಂಗ್ ಪ್ಯಾಟರ್ನ್ ಇರ್ಬೋದು, ಅದೊಂದ್ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಇಂಟರ್ವಲ್ ಆದ್ಮೇಲೆ ಅದಕ್ಕೆಲ್ಲದಕ್ಕೂ ಆನ್ಸರ್ಗಳು ಸಿಗುತ್ತೆ.
ಓಕೆ
ಸೊ ಒಂದ್ ಸ್ವಲ್ಪ ಪೇಷನ್ಸ್ ಆಗಿ ಸಿನಿಮಾ ನೋಡ್ಬೇಕು. ಆಮೇಲೆ ಈ ಸಿನಿಮಾದಲ್ಲಿ ಇನ್ನೊಂದೇನಂದ್ರೆ ತುಂಬಾ ಕ್ಯಾರೆಕ್ಟರ್ಸ್ ಇದೆ.
ಹಾ
ಅಂದ್ರೆ ಆ ಟ್ರೈಲರ್ ಅಲ್ಲೇ ನೋಡಿದ್ರೆ ಎಷ್ಟೊಂದು ಕ್ಯಾರೆಕ್ಟರ್ ಹೆಸರು ಬರುತ್ತೆ.
ಯಾ ಯಾ ತುಂಬಾ ಇದ್ದಾರೆ.
ಪೆಪೆ, ಗುಣ, ಧರ್ಮ, ಮೊಗ್ಗು, ಆತರ ಎಷ್ಟೊಂದು ಕ್ಯಾರೆಕ್ಟರ್ ಬರುತ್ತೆ.
ಮೊಗ್ಗು.
ಸೊ ಈ ಕ್ಯಾರೆಕ್ಟರ್ಗಳನ್ನ ನೆನ್ಪಿಟ್ಕೊಳ್ಬೇಕು.
ಓಕೆ,
ಸೊ ಇವಾಗ ಮೋಸ್ಟ್ಲಿ ಇವತ್ತು ಮಧ್ಯಾಹ್ನನೇ ಒಂದು ಫ್ಯಾಮಿಲಿ ಟ್ರೀ, ಎಲ್ಲ ಫ್ಯಾಮಿಲಿದು ಒಂದು ಫ್ಯಾಮಿಲಿ ಟ್ರೀ ರಿಲೀಸ್ ಮಾಡೋಣ ಅಂತ ಅನ್ಕೊಂಡ್ವಿ.
ರಿಲೀಸ್ ಮಾಡ್ತಾ ಇದ್ದೀರಾ, ಒಳ್ಳೇದಾಯ್ತು. ಹಾ
ಸೊ ಆ ಕ್ಯಾರೆಕ್ಟರ್ ಎಲ್ಲ ನೆನ್ಪಿಟ್ಕೊಂಡ್ರೆ ಸಿನಿಮಾದಲ್ಲಿ ಇನ್ನೂ ಕ್ಲೀನ್ ಆಗಿ ಫ್ಲೋ ಆಗ್ಬೋದು ಜನ.
ಹ್ಮ್ ಹ್ಮ್ ಹ್ಮ್
ಬಟ್ ಒಂದೇ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತೂ ಕೊಡುತ್ತೆ.
ಹ್ಮ್
ಒಂದಷ್ಟು ಒಳ್ಳೆ ಆಕ್ಷನ್ ಸೀಕ್ವೆನ್ಸಸ್ ತುಂಬಾ ಚೆನ್ನಾಗಿರುತ್ತೆ. ಬಟ್ ಆಕ್ಷನ್ ಸೀಕ್ವೆನ್ಸಸ್ ಎಲ್ಲದಕ್ಕೂ ಒಂದು ರೀಸನ್ ಇದೆ. ಯಾವ್ದು ಆಕ್ಷನ್ ಸೀಕ್ವೆನ್ಸ್ ಸುಮ್ಮನೆ ಇಲ್ಲ. ಸೊ ಎಲ್ಲ ಕಥೆಯಲ್ಲಿ ಒಂದು ರೀಸನ್ ಇದೆ, ಅದಕ್ಕೊಂದು ಬ್ಯಾಕ್ ಸ್ಟೋರಿ ಇದೆ, ಅದಕ್ಕೊಂದು ಮೋಟಿವೇಶನ್ ಇದೆ.
ಹ್ಮ್
ಸೊ ಜನ ಎಂಜಾಯ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಸೊ ಅದನ್ನ ಆಗಸ್ಟ್ ತರ್ಟಿ ಫಸ್ಟ್ ನೋಡ್ಬೇಕು.
ಸೂಪರ್.
ಅಂಡ್ ನೀನು ಪೌಡರ್ ಬಗ್ಗೆ ಏನ್ ಹೇಳ್ಬೇಕು? ಪೌಡರ್ ಏನ್ ಇಷ್ಟ ಆಯ್ತು?
ಪೌಡರ್ ಇಂದ ನಾವು ಏನು ಕನ್ವೆ ಮಾಡಕ್ ಟ್ರೈನೇ ಮಾಡ್ತಾ ಇಲ್ಲ.
ಹಾ,
ಆಲ್ we want is ನಮ್ಮ ಆಡಿಯನ್ಸ್ ಬಂದು ಥಿಯೇಟರ್ ಅಲ್ಲಿ ಕೂತ್ಕೊಂಡು ಚೆನ್ನಾಗಿ ನಗ್ಬೇಕು, ಮನೆಗೆ ಹೋಗ್ಬಿಟ್ಟು ತಿರ್ಗಾ ನಗ್ತಾನೆ ಇರ್ಬೇಕು. ಅಯ್ಯೋ ಜೋಕ್ ಹೆಂಗಿತ್ತು ಗೊತ್ತಾ, ಹಂಗೆ ಮೋಟಿವ್ ಅಷ್ಟೇ.
ಬಟ್ ಅದೇ ಅದು ಅದೇ ಬೆಸ್ಟ್ ಮೋಟಿವ್ ಅನ್ಸುತ್ತೆ, ಜನ ನಗ್ ಜನ ನಗ್ಸೋದು.
Yeah, comedy, they say laughter is the best medicine ಅಂತ ಹೇಳ್ತಾರಲ್ಲ, ಆ ತರ ನಾವೆಲ್ಲ.
Apple
No, that is an apple a day keeps the doctor away.
doctor the best medicine.
Vinu <laughs>
ಹಾ, ಹ್ಮ್
So like that. Pepe style ಅಲ್ಲಿ You ask ನಮ್ಮ ಪೌಡರ್ ಪ್ರೇಕ್ಷಕರಿಗೆ to come and watch Powder, and in Nithya style I ask Pepe ಪ್ರೇಕ್ಷಕರು to come and watch Pepe.
ಹಾ. Pepe style ಅಲ್ಲಿ ಆಸ್ಕ್
People to come and watch Powder.
Triveni theatre ಅಲ್ಲಿ ಪೌಡರ್ ಸಿನಿಮಾ ರಿಲೀಸ್ ಆಗಿದೆ, ಎಲ್ಲರೂ ನೋಡಿ.
ಅವ್ನು ಹಂಗೇನಾ?
ಇಲ್ಲ.
ಏನ್ ಮಾಡ್ತಾ ಇದ್ದೀರಾ? ಫಸ್ಟ್ ಟಿಕೆಟ್ ಬುಕ್ ಮಾಡಿ. ಗೊತ್ತಿಲ್ವಾ ನಿಮ್ಗೆ ವಿನಯ್ ಫಿಲಿಂ ಪೆಪೆ ರಿಲೀಸ್ ಆಗ್ತಾ ಇದೆ. ನಾನ್ ಬೇರೆ ಬೆಟ್ಟೆಲ್ಲ ಕಟ್ಬಿಟ್ಟಿದ್ದೀನಿ, ಚೆನ್ನಾಗಿ ಓಡ್ಲೇಬೇಕು, ನೀವು ಟಿಕೆಟ್ ತಗೊಂಡ್ಲೇಬೇಕು, ನಾವು ದುಡ್ಡು ಮಾಡ್ಲೇಬೇಕು. ಶೀ ಆಕ್ಚುಲಿ ನಮ್ಮ ಬೇರೆ ಎಲ್ರಿಗಿಂತ she'll be there like telling, ಏ ಸೈಡ್ ಹೋಗಿ, ಸೈಡ್ ಕೈ ಹಾಕ್ಬಿಡಿ, ತೆಗಿರಿ ತೆಗಿರಿ ತೆಗಿರಿ, ಡಿಸ್ಟ ಡಿಸ್ಟೆನ್ಸ್ ಇರ್ಬೇಕು, ಡಿಸ್ಟೆನ್ಸ್ ಇರ್ಬೇಕು.